ಯೋಗ ಬಾಳು ತಿಳಿವು ನಿಯಮನವು ಅಂತೆ ಅಜ್ಞಾನ ಬಂಧ ಮೋಕ್ಷ. ಯಾವ ರಮೆಯ ಕಡೆಗಣ್ಣ ನೋಟದಾಶ್ರಯದಿ ನಡೆಸುತ್ತಿಹುದೋ ಅಂಥವಳನು ತನ್ನ ಮೆಲು ನೋಟದಿಂದ ಕಾಪಿಡುವ ಹರಿಗೆ ನಮನೋ. ಬ್ರಹ್ಮ ರುದ್ರ ದೇವೇಂದ್ರ ಸೂರ್ಯ ಯಮ ಧರ್ಮ ಚಂದ್ರರಾದಿ
ಶೌರ್ಯ ನೃತ್ಯ ಮಂಡಲ ರಿಜಿಸ್ಟರ್ಡ್ ಪೈಲಾರ್ ಇವರೆಲ್ಲರ ಆಶ್ರಯದಲ್ಲಿ ಅರೆಭಾಷೆ ಯಕ್ಷಗಾನ ತಾಳಮದ್ದಲೆ ಈ ಕಾರ್ಯಕ್ರಮ
ಸಾಗಲಿ ಅಂತ ಹೇಳಿಕೊಂಡು ದೀಪ ಬೆಳಗಿಸುವುದರ ಮೂಲಕ.
Pailaru Yakshosthava 2024 ಈ ಕಾರ್ಯಕ್ರಮದ ಉದ್ಘಾಟನೆಗೆ ಮತ್ತು ಇವತ್ತು ನಡೆಯುವವನ್ನು ಜ್ಯೋತಿಯನ್ನು ಹಚ್ಚಿ ಜಗತ್ತಿಗೆ ಪಸರಿಸುವಂತಹ ವ್ಯವಸ್ಥೆಯ ಈಗ ಕೈಗೊಳ್ಳುವುದಕ್ಕೆ ನನಗೆ ಅವಕಾಶ ಕೊಟ್ಟರು. ಇದಕ್ಕೆ ನಾವು ಪ್ರಥಮವಾಗಿ ಇಲ್ಲಿಯ ಈ ಕಾರ್ಯಕ್ರಮದ ರೂವಾರಿಗಳು ಮತ್ತು ಯುವಕ ತಂಡ, ಮಹಿಳಾ ತಂಡ ಮತ್ತು ಈ ಅಕಾಡೆಮಿ ಎಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾದಂಥ ಕೃತಜ್ಞತೆ, ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತೀನಿ.
ನನಗೆ ಅರೆಭಾಷೆ ಮಾತಾಡಿ ಗೊತ್ತುಂಟು, ಹೇಳಿಕ್ಕೆ ಗೊತ್ತುಂಟು, ಕೇಳಿಕ್ಕೆ ಗೊತ್ತುಂಟು, ಆದರೆ ಭಾಷಣ ಮಾಡಿ ಇದೀಗ ಶುರು ನಾ ಹೊರಟದ್ದು. ಹಾಗಾಗಿ ಸ್ವಲ್ಪ ಹೆಚ್ಚು ಕಡಿಮೆ ಇದ್ದರೆ ಅದನ್ನು ಹರಿಸಿ ನುಂಗಿಕೊಂಡು, ಓ, ಇವಕ್ಕೂ ಸ್ವಲ್ಪ ಮಾತಾಡಿಕ್ಕೆ ಗೊತ್ತುಂಟು ಅಂತ ಹೇಳುವಂತ ಹತ್ರ ನನ್ನ ಪರವಾಗಿ ನೀವೇ ಒಪ್ಪು. ಈ ಪೈಲಾರು ಪ್ರದೇಶದಲ್ಲಿ
ಉದ್ಘಾಟನಾ ಸಮಾರಂಭದ ಉದ್ಘಾಟಕರೇ ಹಾಗೂ ಅಕಾಡೆಮಿಯ ಸದಸ್ಯರಾದ ಚಂದ್ರಮತಿ ಬಂಡಡ್ಕ ಅವರೇ, ಪ್ರಯೋಜನವೂ ಇಲ್ಲ ಅಂತ ಕಾಬೋದು. ಯಾಕಂದರೆ ಎಲ್ಲೋ ಕೂತುಟು ಅವು ಬ್ರಾಹ್ಮಣ, ಬ್ರಾಹ್ಮಣ ಅದು ನಾ ಆಗಲೇ ಹೇಳಲೆ, ಅವು ಬಾರಿ ಲಾಯ್ಕ ಅರೆಭಾಷೆ ಮಾತಾಡುವೆ, ನಮ್ಮದು ಲಾಯ್ಕ ಮಾತಾಡುವೆ. ಕೇಶವಣ್ಣ ಆಗಲೇ ಹೇಳಲೆ, ನಾ ಕನ್ನಡಲ್ಲೇ ಮಾತಾಡೋದು ಅಂತ. ಆದರೆ ನಾ ಒಂದು ನಾಲ್ಕು ಎರಡೇ ಶಬ್ದ ಮಾತಾಡಿ ನಾ ಮುಗಿಸಿಬಿಟ್ಟೆ. ಯಾಕಂದರೆ ನನ್ನ ಅರೆಭಾಷೆ ಎದ್ದತದ್ದು ಹಾಕವತ್ತು ಅವು ಬಾರಿ ಲಾಯ್ಕಲ್ಲಿ ಉದ್ಘೋಷಕರು ಬಾರಿ ಲಾಯ್ಕ್ ಮಾತಾಡುವೆ. ಆ ಅರೆಭಾಷೆ ನಮ್ಮದಲ್ಲ, ನಮ್ಮದು ಕನ್ನಡ ಮಿಕ್ಸ್. ಮತ್ತು ಆಗ ನಮ್ಮ ತಮ್ಮನೊಟ್ಟಿಗೆ ಜಬ್ಬರವು ಹೇಳಗಡ, ನಾ ಬೆಳಿಗ್ಗೆವೇ ಫೋನ್ ಮಾಡಿದೆ ಅಂತ, ಬೆಳಿಗ್ಗೆ ಅಲ್ಲ ಬೊಳ್ಪಿಗೆ ಅಂತ ಹೇಳಿ ಅಂತ. ಇಷ್ಟು ವ್ಯತ್ಯಾಸ ಉಂಟು. ನಾವು ಬೆಳಿಗ್ಗೆ ಅಂತಲೇ ಹೇಳುದು, ಬೊಳ್ಪಿಗೆ ಅಂತ ಹಾಕುದು. ಇಷ್ಟು ವ್ಯತ್ಯಾಸ ಮಾತಾಡಿದ್ರೆ ನಾವು ನಿಮಗೆ ಎಲ್ಲವೂ ಸಭೆ ನೆಗಾಡೋದು ಬೇಡ ಅಂತೇಳಿ ಪ್ರಯತ್ನದಲ್ಲಿ ಈ ಕಾರ್ಯಕ್ರಮ ಆಗ್ತಾ ಉಂಟು. ಮತ್ತೆ ಅವರ ಸಂಘಟಕರು ಯುವತಿ ಮಂಡಳ ಮತ್ತೆ ಗೊತ್ತಾಗಲಿ. ಆದರೆ ತೇಜಸ್ ಅವರು ಮಾಡುವಂಥ ಕಾರ್ಯಕ್ರಮ ಯಾಗಲು ಭಾರಿ ಟೈಮ್ ಪ್ರಕಾರ ಆದೆ ಇನ್ನೊಂದು 2 ಗಂಟೆ.
ಈಗ 2024 ಯಕ್ಷೋತ್ಸವ ಕಾರ್ಯಕ್ರಮ ಇದರ ಉದ್ಘಾಟನಾ ಸಭೆಯ ಅಧ್ಯಕ್ಷತೆ ವಹಿಸಿದ ಬರುವುದಿಲ್ಲ ಅಂತ ಬಾದಲೆ ಅಂತ ಹೇಳುದಿಲ್ಲ, ಬಂದದ್ದು ಅವು ಈ ಕಾರ್ಯಕ್ರಮನ ಯಾವಾಗಲೂ ನೆರವೇರಿಸಿಕೊಟ್ಟೆ. ಸಾಯಿ ಮಂದಿರದ ಪದವಿನಲ್ಲಿ ಕಾರ್ಯಕ್ರಮ ಆಗಲಿ ಎಲ್ಲಿ ಆದರೂ ಅವರು ಹೇಳಿದಕ್ಕೆ ಪ್ರೋತ್ಸಾಹ ಕೊಟ್ಟು ಅವರಿಂದ ಆಗುವಂಥದ್ರ ಕೊಟ್ಟು ಅವು ಕೂಡ ವೇದಿಕೆಯಲ್ಲಿ ಆಸೀನರಾಗಿರೋಳು. ಇನ್ನೊಬ್ಬ ನಮ್ಮ ಊರಿನ ಗೌಡ ಸಂಘದ ಅಧ್ಯಕ್ಷರು ಮತ್ತೆ ಕೃಷ್ಣಪ್ಪಣ್ಣ ಕೋಟುಗುಳಿ ಅವು ಕೂಡ ವೇದಿಕೆಯಲ್ಲಿ. ಇನ್ನು ಕೆಲವು SDMC ಅಧ್ಯಕ್ಷರಿಗ ಒಬ್ಬ ಫ್ರೆಂಡ್ಸ್ ಕ್ಲಬ್ ಪೈಲಾರ್ನ ಕಲೆಕ್ಷನ್ಗೆ ಆಗಲಿ ಎಂತರಿಗೆ ಬಂದರೂ ಕೂಡ ಪೈಲಾರ್ನವರು ಯಾರು ಕೂಡ ಇಲ್ಲ ಅಂತ ಯಾರ ಬಾಯಿಂದಲೂ ವಾದಲೆ ನಮಗೆ ಕೊಡುಗೆ ದಾನಿಗಳಾಗಿ ನಮಗೆ ಸಹಕಾರ ಕೊಡ್ತಾ ಬಂದವಳು. ಹಾಗೆ ನಾವು ಇವು ಬಂದರೂ ಕೂಡ ನಾವು ಚೊಕ್ಕಾಡಿಯಲ್ಲಿ ಒಂದಿಷ್ಟು ಮನೆಗಳು ನೋಟ್ ಮಾಡಿಕೊಂಡು ಪ್ರತಿ ಫಂಕ್ಷನ್ಗೆ ಬಂದು ನಮ್ಮ ಕರೆದರೆ ನಾವು ಬರ್ತಾವಳು. ಹಾಗೆ ಈ ಕಾರ್ಯಕ್ರಮನ ತೇಜಸ್ ಕಡಪಾಳ ಅವರು ಮತ್ತು ಅವರ ನೇತೃತ್ವದಲ್ಲಿ ಫ್ರೆಂಡ್ಸ್ ಕ್ಲಬ್ ಮತ್ತು ಅರೆಭಾಷೆ ಮತ್ತು ಅಕಾಡೆಮಿ ಕರ್ನಾಟಕ ಸರ್ಕಾರ ಇದರ ಸಹಯೋಗದಲ್ಲಿ ನಡೆಸ್ತಾವಳು. ನಾಳೆ ಕೂಡ ಇಲ್ಲಿ ಕೆಲವು ಕಾರ್ಯಕ್ರಮಗಳು ನಡೆಕೊಳ್ಳುವ, ಸನ್ಮಾನ ಕಾರ್ಯಕ್ರಮ ಕೂಡ ನಡೆಯಕುಂಟು. ಇಂಥ ಕಾರ್ಯಕ್ರಮನ ನಡೆಸುವುದು ನನಗೆ ಒಂದು ಕೆಲವು ಇಟ್ಕೊಬೋದು, ಇದೊಂದು ಸಣ್ಣ ಜನ ಇಲ್ಲಿ ಅಂತ. ಜನ ಇರುವುದು ವಿಷಯ ಅಲ್ಲ, ಏನೇ ಜನ ಕಡಿಮೆ ಇರಲಿ ಏನೇ ಇರಲಿ, ಅವು ಈ ಕಾರ್ಯಕ್ರಮ ಮಾಡೋಕ್ಕಾದ್ರೆ ಸುಮಾರು ಶ್ರಮ ಪಟ್ಟಿದ್ದಾರೆ ಜನಗಳು. ಅದೇ ಈಗ ಕೃಷ್ಣಪ್ಪಣ್ಣ ಹೇಳ್ದಂಗೆ, ಆನೆಕಾರನವರು ಹೇಳ್ದಂಗೆ, ಏಕೆಂದ್ರೆ ಕೆಲವರಿಗೆ ಒಂದೊಂದು
2024 ಈ ಒಂದು ಜಂಬರದ ಮಂಟಮೆಲಿ ಕುಬ್ರ ಹಿರಿಯರಾದ ಆನೆಕಾರ ಗಣಪಯ್ಯ ಸರ್, ಹಾಗೆ ಇಲ್ಲಿರುವ ಎಲ್ಲ ನೆಂಟರುಗಳೇ ಮತ್ತೆ ಸಭೆಯಲ್ಲಿರುವ ಎಲ್ಲ ನೆಂಟರುಗಳೇ, ಈಗ ಮಾತಾಡ್ದವೆಲ್ಲ ಹೇಳ್ದು ನಂಗೆ ಅರೆಭಾಷೆ ಬಾದುಲೆ, ನಾ ಇದು ಶುರು ಮಾತಾಡುದು ಅಂತ ಹೇಳಿ ಬಾರಿ ಪೊರ್ಲುಲೇ ಮಾತಾಡ್ದು ಎಲ್ಲವೂ ಸಹ. ಅದರಲ್ಲಿ ವಿಶೇಷವಾಗಿ ನಮ್ಮ ಆನೇಕಾರ ಸರ್ ಮಾತಾಡುದು, ಅವು ಅಂದರೆ ಅಷ್ಟು ಅರೆಭಾಷಿಕರು ಅಲ್ಲದಿದ್ದರೂ ಸಹ ಬಾರಿ ಪೊರ್ಲಲ್ಲಿ ಮಾತಾಡುದು. ಇವೆಲ್ಲ ಮಾತಾಡಿದರೆ ಕೇಳಿದ ಮೇಲೆ ನಂಗೆ ಒಂಚೂರು ಪುಕ ಪುಕ ಸುರಾಗ್ಬಿಟ್ಟು, ನಾ ಹೆಂಗೆ ಮಾತಾಡುದು ಈಗ ಅಂತ. ಅರೆಭಾಷೆಲಿ ಹೆಚ್ಚಿನ ಅಂಶ ಈ ತಾಳಮದ್ದಳೆ ಇಲ್ಲಿ ಪೈಲಾರ್ಲಿ ಇದು ಸುರುನ ಕಾರ್ಯಕ್ರಮ ಅಂತ ಕಂಡದೆ. ಯಾಕಿರೋಕು ಅರೆಭಾಷೆ ಯಕ್ಷಗಾನಗ ಸುಮಾರು ತಾಳಮದ್ದಳೆ ನಮ್ಮ ಹಿಂದಿನ ಸಮಿತಿ ಇರಿಕಾಕನ ತುಂಬ ಕಾರ್ಯಕ್ರಮಕ್ಕೆ ಆಗುಟ್ಟು, ಅರೆಭಾಷೆ ಯಕ್ಷಗಾನ ಸಹ ಆಗುಟ್ಟು ಕಳೆದ ಅರೆಭಾಷೆ ಅಕಾಡೆಮಿ ಸಮಿತಿ ಇರಿಕಾಕನ ಇದ್ದ ಕಾರಣ ಅವಕ್ಕೆ ಬಾಕಿ ಆಗ್ತದೆ. ಹಾಗಾಗಿ ಅರೆಭಾಷೆ ಅಕಾಡೆಮಿ ಖಂಡಿತ ಬೇರೆ ಭಾಷೆನ ಒಂದು ಪ್ರಭಾವ ಇದ್ದೇ ಇದೆ. ಹಂಗಿರಿಕಾಕನ ನಿಮ್ಮೊಟ್ಟಿಗೆ ನಾವು ಓಳೋ ಅಂತ ಹೇಳುವ ಒಂದು ಅವರ ಮನಸ್ಸಿಗೆ ಒಂದು ಧೈರ್ಯ ತುಂಬಿಸಿಕೆ, ಅವರ ಒಂದು ಅನಾಥ ಪ್ರಜ್ಞೆನ ಹೋಗಲಾಡಿಸಿಕೆ ಬೇಕಾಗಿ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡೋಳ. ಇದು ಅರೆಭಾಷೆ ಅಕಾಡೆಮಿನ ಇಡೀ ಇತಿಹಾಸದಲ್ಲಿ ನಮ್ಮ ಸಮಿತಿನ ಒಂದು ಹೊಸ ಪರಿಕಲ್ಪನೆ.
ಧನ್ಯವಾದ ಮಾಡ್ತಾಳೆ. ಅದೇ ರೀತಿ ಮುಖ್ಯ ನೆಂಟರಿಗಾಗಿ ಇಲ್ಲಿ ವೇದಿಕೆಯಲ್ಲಿ ಇರುವಂತಹ ಕೃಷ್ಣಪ್ಪ ಗೌಡ ಕೊಡ್ತುಗುಳಿ, ಅಧ್ಯಕ್ಷರು, ಅಮರಗುಡ್ನೂರು ಗೌಡ ಗ್ರಾಮ ಸಮಿತಿ, ಇವಕ್ಕೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದ ಮಾಡ್ತಾಳೆ. ಅದೇ ರೀತಿ ಮುಖ್ಯ ನೆಂಟರಿಗಾಗಿ ಬಂದಿರುವ
ಶ್ರೀ ಆನೇಕಾರ ಗಣಪಯ್ಯ ಇವಕ್ಕೆ ಯಾದವೇಂದ್ರ ಕಡಕೊಳ ಗೌರವ ಸಲಹೆಗಾರರು ಫ್ರೆಂಡ್ಸ್ ಕ್ಲಬ್ಗೆ ಶ್ವೇತಾ ನಾಯಕ್ ಕಲ್ಲೂರು ಇವು ವೇದಿಕೆಗೆ ಬಂದು ಸ್ಮರಣಿಕೆಯನ್ನು ನೀಡಿ ಗೌರವಿಸುವಂತ ಕೇಳ್ತಾವಣೆ. ಚೊಕ್ಕಾಡಿ ವ್ಯವಸಾಯ ಸೇವಾ ಸಹಕಾರಿ ಬ್ಯಾಂಕ್ ಮುಕ್ಕಿಯಡ್ಕ ಇವಕ್ಕೆ ಮನೋಜ್ಞ ಕೋಡ್ಸಗುಳಿ ಇವು ವೇದಿಕೆಗೆ. ಶ್ರೀ ದುರ್ಗಾಕುಮಾರ್ ನಾಯರ್ಕರೆ, ಸುದ್ದಿ ಮೀಡಿಯಾ ಸುಳ್ಯ, ಯತೀಶ್ ಹಿರಿಯಡ್ಕ, ಅಣ್ಣಾಜಿಗೌಡ ಕೊಲ್ಲೂರು, ತಿರುಮಲೇಶ್ವರ ಕೊಲ್ಲೂರು. ಹಾಗೆಯೇ ವೇದಿಕೆಯಲ್ಲಿರುವ ಇನ್ನೋರ್ವ ಮುಖ್ಯ ಅತಿಥಿಗ ಶ್ರೀಮತಿ ಲತಾ ಉರ್ವೆ, ಅಧ್ಯಕ್ಷ. ಮತ್ತೊಮ್ಮೆ ಧನ್ಯವಾದನ ಸಲ್ಲಿಸಿಕೊಂಡು ನಮ್ಮ ಅರೆಭಾಷೆ ಯಕ್ಷೋತ್ಸವ 2024 ಮುಂದೆ.
ಮುಮ್ಮೇಳ ಶ್ರೀ ರಾಧಾಕೃಷ್ಣ ಕಲ್ಚಾರು, ಶ್ರೀ ಜಬ್ಬರ್ ಸಮು, ಶ್ರೀ ಜಯಾನಂದ ಸಂಪಾಜೆ. ಇನ್ನು ಕೆಲವೇ ಕ್ಷಣಲಿ ಈ ವೇದಿಕೆ ನಮ್ಮ
ಗುರುಗಣಾಧಿಪತಯೇ ನಮಃ. ಹರ ಪಾರ್ವತಿನ ಮಂಗ ಗಜಮುಖನೇ.
ಹರ ಪಾರ್ವತಿ ನಮಂಗ ಗಜಮುಖನೇ ಗಣಪತಿ. ಸುರುಳಿ ಕಾಲಿಗೆ ಬಿದ್ದ ಪೂಜೆ ಮಾಡೋಣ ನಿಂಗೆ. ಹರ ಪಾರ್ವತಿ ನಮಂಗ ಗಜಮುಖನೆ ಗಣಪತಿಯೇ, ಸುರುಳಿ ಕಾಲಿಗೆ ಬಿದ್ದ ಪೂಜೆ ಮಾಡೋಳ ನಿಂಗೆ. ಕರುಣೆ ಕಣ್ಣಲ್ಲಿ ದಿನಲು ನೋಡೊಳಗುವೋ ದೇವ್ರೇ, ಕರುಣೆ ಕಣ್ಣಲ್ಲಿ ದಿನಲು ನೋಡೊಳಗುವೋ ದೇವ್ರೇ. ಮೆಚ್ಚಿ ಹರ್ಸಕು ನಮ್ಮ ಶುಭ ಕಾರ್ಯಕ್ಕೆ. ಹರ ಪಾರ್ವತಿ ನಮಂಗ. ಇದ್ದ ಸಂಪತ್ತೆಲ್ಲ ಲಾಯ್ಕಲಿ ಕದ್ದು ಬುಡ್ತಿದ್ದ ಕಳ್ಳ ಕಾಕರ, ಕದ್ದು ಬುಡ್ತಿದ್ದ ಕಳ್ಳ ಕಾಕರ ಒತ್ತು ಹಾಕಂಡು ಮುದ್ವೆಯಾತನು ಬಾರಿ ಕುಸಿಲೇ.
ಕುಂತಿಯ ಗರ್ಭಲಿ ಹುಟ್ಟಿದ ಮೂರನೆಯ ಮಂಗನ ಅರ್ಜುನ ಅಂತ ನಂಗೆ ಹೆಸರು.
ನನ್ನ ಮುಂಚೆ ಹುಟ್ಟಿದವ ದೊಡ್ಡವ ಯುಧಿಷ್ಠಿರ ಧರ್ಮರಾಜ. ಎರಡನೆಯವಂಗೆ ಹೆಸರು ಭೀಮಸೇನ. ಮಾದ್ರಿಯ ಮಕ್ಕ ಇಬ್ಬರು ಅವಳಿಗ ನಕುಲ ಸಹದೇವ.
ಈ
ಬೊಲ್ಪು ಇಲ್ಲಿ ಮಾತ್ರ ಆತು ಎನ್ನುವ ಕಾರಣಕ್ಕೆ ಮಾತ್ರ ನಾ ಯೋಚನೆ ಮಾಡ್ದಲ್ಲ.
ಮತ್ತೆ?
ಈ ಸೃಷ್ಟಿಲಿ ಬೊಲ್ಪು ಕತ್ತಲೆ ಎರಡೂ ಉಂಟಲ್ಲ. ಆದರೆ ನಾನೆನ್ಸುವುದು ಹಸ್ತಿನಾವತಿಯ ಬೊಲ್ಪುನ. ಅದು ಸಾಧಾರಣ ಬೊಲ್ಪು ಅಲ್ಲ. ಸಂಗತಿಗಳೆಲ್ಲ ಅಧ್ಯಯನ ಮಾಡಿದ್ದು, ಅದಕ್ಕೆ ಸಂಬಂಧಪಟ್ಟ ಮೂರ್ತಿಗಳ ಕಂಡದ್ದು, ಪುರಿಯ ಜಗನ್ನಾಥಗೆ ನಮಸ್ಕಾರ ಮಾಡಿ ಪಂಪೆಗೆ ಬಂದು ಸೇರಿದೆ. ಓಹೋ.
ಜಬ್ಬರ್ದಾಡಿಲಿ ಸೇರಿ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತ ಕೇಳಿಕೊಂಡೆ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲವೂ ಕೂಡ ಎದೆ ತುಂಬಿ ಧನ್ಯವಾದನ ಸಮರ್ಪಿಸ್ತಾನೆ.